ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to our channel. Friends, ಇದು ಬುಧವಾರ ದಿನ ವ್ಲಾಗು. ಬುಧವಾರ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಅದಾದಮೇಲೆ ಫುಲ್ ಡೇ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಅಂದರೆ ಬೆಳಗ್ಗೆ ಒಂದಷ್ಟು ಬ್ರೇಕ್ಫಾಸ್ಟ್ದು ಮತ್ತು ಒಂಚೂರು ಹೊರಗಡೆ ಹೋಗಿದ್ವಿ, ಅದೊಂದು ವಿಡಿಯೋ ಮಾಡಿಕೊಂಡೆ. ಚೂರು ನನಗೆ ಹೆಲ್ತು ಅಷ್ಟೊಂದು ಸರಿ ಸರಿ ಇರಲಿಲ್ಲ ಲಾಸ್ಟ್ ವೀಕು, ಹಂಗಾಗಿ ಯಾವುದು ವಿಡಿಯೋ ಮಾಡೋ ಮೂಡಲ್ಲೇ ಇರಲಿಲ್ಲ. ಇವತ್ತು ಕೂಡ ಒಂದಷ್ಟು ಕ್ಲಿಪ್ಗಳನ್ನ ತೊಗೊಂಡೆ. ಸೊ ಅವೆರಡೂ ವಿಡಿಯೋ ಮಾಡಿ ನಿಮ್ಮ ಜೊತೆ ಒಂದಷ್ಟು ನನ್ನ youtube ಪೇಮೆಂಟ್ ಬಗ್ಗೆ ಹೇಳೋಣ ಅಂತೇಳಿ. ತುಂಬ ಜನರ ಡೌಟು, ಯೂಟ್ಯೂಬಲ್ಲಿ ನನಗೆ ತುಂಬ ದುಡ್ಡು ಬರುತ್ತೆ, ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ಅನ್ನೋ ಒಂದು ಡೌಟ್ ಇದೆ. ಹಾಗಾಗಿ ಕ್ಲಿಯರಾಗಿ ನನಗೆ ಎಷ್ಟು ಅಮೌಂಟ್ ಬರುತ್ತೆ ಏನು ಅದನ್ನೆಲ್ಲ ನಾನು ವೀಡಿಯೋದಲ್ಲಿ ವಿತ್ ಸ್ಕ್ರೀನ್ ರೆಕಾರ್ಡ್ ಸಮೇತ ಇವತ್ತಿನ ಡೇಟಲ್ಲಿ ಏನು ಅದನ್ನು ನೀವು ನನ್ನ ಚಾನಲ್ ತೆಗೆದು ಓಪನ್ ಮಾಡಿ ಕೂಡ ನೋಡ್ಬೋದು, ನನಗೆ ಎಷ್ಟು ಸಬ್ಸ್ಕ್ರೈಬರ್ ಇದ್ದಾರೆ, ಎಷ್ಟು ವ್ಯೂಸ್ ಇದೆ ಅಂತೇಳಿ. ಸೊ ಹಂಗಾಗಿ ಅದನ್ನು ನಾನು ನಿಮಗೆ ಡೀಟೇಲಾಗಿ ಇವತ್ತು ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಂಡ್ ತನಕ ವಾಚ್ ಮಾಡಿ. ತುಂಬ ಜನರಿಗೆ ಇದು ಹೆಲ್ಪ್ ಆಗುತ್ತೆ. ಯಾಕಂದರೆ ಕಮೆಂಟ್ ಮಾಡೋರಿಗೆ, ಯಾಕೆ ಅಂದರೆ ದುಡ್ಡುಗೋಸ್ಕರ ಅಂಥ ವಿಡಿಯೋ ಹಾಕ್ತೀಯಾ ಇಂಥ ವಿಡಿಯೋ ಹಾಕ್ತೀಯಾ ಹಂಗೆ ಹಿಂಗೆ ಅಂತ ಕೆಲವ್ರು ಬಂದು ಕಮೆಂಟ್ ಮಾಡ್ತಾರೆ. ಮುಂಚೆಯಿಂದ ಯಾರು ನನ್ನ ಆರು ವರ್ಷದಿಂದ ನೋಡ್ಕೊಂಡು ಬಂದವ್ರೆ ಅವ್ರು ಯಾರು ಕೂಡ ಆ ಥರ ಕಮೆಂಟ್ ಹಾಕಲ್ಲ. ಇತ್ತೀಚೆಗೆ ಯಾರಾದರೂ ಹೊಸ್ದಾಗಿ ಬಂದಿರೋವಂಥವ್ರು, ನನ್ನ ಬಗ್ಗೆ ಕರೆಕ್ಟಾಗಿ ಗೊತ್ತಿಲ್ಲದೆ ಇರೋವಂಥವ್ರು ಹೀಗೆ ಆಗಾಗ ಬಂದು ಬಂದು ಕಮೆಂಟ್ ಹಾಕ್ಸ್ತಾ ಇರ್ತಾರೆ. ಬಟ್ ನಾನು ನೆಗೆಟಿವ್ ಕಮೆಂಟ್ಸ್ಗೆ, ಬ್ಯಾಡ್ ಕಮೆಂಟ್ಸ್ಗೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾನು ಅದೇ ಥರ ಅವರಿಗೆ ಹೆಂಗೆ ಕೊಡ್ಬೇಕು ಆನ್ಸರ್ ಹಂಗೆ ಕೊಡ್ತೀನಿ. ಒಪ್ಕೊಳ್ಳೋ ಅಂಥ ವಿಷಯಗಳಿದ್ದರೆ ಖಂಡಿತ ಒಪ್ಕೊಳ್ಳೋಣ ಫ್ರೆಂಡ್ಸ್. ನಾನು ಹೇಳ್ತೀನಲ್ಲ, ನಾನು ಏನಾದರೂ ತಪ್ಪು ಮಾಡಿದರೆ, ನನಗೆ ಅಲ್ಲಿ ಏನಾದರೂ ತಪ್ಪು ಕಾಣಿಸ್ತು ಅಂತಂದರೆ ನಾನು ಅವ್ರಿಗೆ ಬೇಕಾದ್ರೆ ನಾನು ಸಾರಿ ಕೇಳ್ತೀನಿ, ನಂದು ತಪ್ಪಾಗಿದೆ, ಹೌದು ನಾನು ಮಿಸ್ಟೇಕ್ ಮಾಡಿದ್ದೀನಿ ವಿಡಿಯೋದಲ್ಲಿ ಅಂತೇಳಿ ನಾನು ಕೇಳ್ತೀನಿ. ಬಟ್ ತಪ್ಪಿಲ್ಲದೆ ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ಬಂದು ಹೇಳೋರಿಗೆ ಏನು ಹೇಳೋಕ್ಕಾಗುತ್ತೆ ಅಲ್ವಾ? ಸೊ ಹಂಗಾಗಿ ಇಗ್ನೋರ್ ಮಾಡ್ತಾ ಇರ್ತೀನಿ ಅಷ್ಟೇ. ಹಾಗೆಯೇ ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ ಬೆಳಗ್ಗೆನೇ. ಇವತ್ತು ಬ್ರೇಕ್ಫಾಸ್ಟಿಗೆ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ. ಅದರಲ್ಲೂ ತನುಗೆ ಎಂಟು ಗಂಟೆಗೆ ಸ್ಕೂಲು ಶುರುವಾಗಿದ್ರಿಂದ ಅಂತೂ ಚೂರು ಬೇಗನೆ ಎದ್ದೇಳಬೇಕು, ಬೇಗ ಬೇಗನೆ ಕೆಲಸಗಳು ಮಾಡ್ಕೊಳ್ಬೇಕು. ಆಮೇಲೆ ಸ್ಪೆಷಲ್ ತಿಂಡಿ ಏನಾದರೂ ಮಾಡೋಣ ಅಂದರೆ ಟೈಮ್ ಸಾಕಾಗಲ್ಲ ಅನ್ನೋದು. ಮಾಮೂಲಿ ತಿಂಡಿ ಚಿತ್ರಾನ್ನ, ಉಪ್ಪಿಟ್ಟು, ಪುಳಿಯೋಗರೆ, ಅದು ಬಿಟ್ಟರೆ ಚಪಾತಿ, ಅದು ಬಿಟ್ಟರೆ ದೋಸೆ, ಸಿಂಪಲಾಗಿ ಈ ಥರ ಪಲ್ಯಗಳು ಈ ಥರನೇ ಮಾಡ್ತಾಯಿದ್ದೀನಿ. ಏನು ಕೂಡ ಸ್ಪೆಷಲಾಗಿ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ, ವೀಡಿಯೋಸ್ ಕೂಡ ನಾನು ಅಷ್ಟು ಮಾಡೋಕ್ಕೆ ಆಗ್ತಾಯಿಲ್ಲ. ಹಂಗಾಗಿ ಏನು ಸ್ಪೆಷಲ್ ಅಂತ ವೀಡಿಯೋದಲ್ಲಿ, ಇವತ್ತಿನ ವೀಡಿಯೋದಲ್ಲಿ ಏನು ಸ್ಪೆಷಲ್ ರೆಸಿಪಿನ ಶೇರ್ ಮಾಡ್ತಾಯಿಲ್ಲ ನಾನು. ಸೊ ಮಾಮೂಲಿಯಾಗಿ ಒಂದು ಸಿಂಪಲ್ ಲೋಯರ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಯಾವ ರೀತಿಯಾಗಿ ಇರುತ್ತೆ ಆ ಥರನೇ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಅವತ್ತು ಸ್ವಲ್ಪ ನಾವು ಹೊರಗಡೆ ಹೋಗಿದ್ವಿ ಮಧ್ಯಾಹ್ನ. ನಾನು, ನನ್ನ ಹಸ್ಬೆಂಡು, ತನು ಮೂರು ಜನ ಹೋಗಿದ್ವಿ. ತನು ಸ್ಕೂಲಿಂದ ಬಂದಾದಮೇಲೆ ನಾನು ಅವತ್ತು ಹುಷಾರಿಲ್ಲ ಅಂತೇಳಿ, ಚೂರು ಹುಷಾರಿಲ್ಲ ಅಂದರೆ ಕಾಲು ಸ್ವಲ್ಪ ಪೇಯ್ನ್ ಇದೆ ಅಂತ ನಿಮ್ಗೆ ಹೇಳಿದ್ದೆ. ಸ್ವಲ್ಪ ಹೊರಗಡೆ ಹಾಸ್ಪಿಟಲ್ ಕಡೆ ಹೋಗಿದ್ವಿ ನಾವು. ಹೋಗಿ ಆ ಕಡೆಯಿಂದ ಬರಬೇಕಾದ್ರೆ ನನ್ನ ಫೇವ್ರೆಟ್ಟು ಮೀನೂಟ, ಅದರಲ್ಲೂ ಎಲ್ಲಿ ಜಯನಗರದಲ್ಲಿ ಅಲ್ಲೊಂದು ಮೀನೂಟ ಇದೆ ಫಿಫ್ತ್ ಬ್ಲಾಕಲ್ಲಿ, ಅಲ್ಲಿ ಮೀನೂಟ ಮಾಡಿಕೊಂಡು ಬಂದ್ವಿ. ವರ್ಷಗಟ್ಟಲೆ ಆಗೋಗ್ಬಿಟ್ಟಿತ್ತು ಮೀನೂಟ ಮಾಡಿ. ಹಾಗಾಗಿ ನಾನು ತುಂಬ ಇಷ್ಟಪಟ್ಟೆ. ನಾನು ಇದಕ್ಕಿಂತ ಸ್ವಲ್ಪ ದಿನ ಹಿಂದೆಯೇ ಕೇಳಿದ್ದೆ, ಮೀನೂಟ ಮಾಡಬೇಕಲ್ಲಿ, ಮೀನು ಸಾಂಬಾರು ಸಖತ್ ಟೇಸ್ಟಿಯಾಗಿರುತ್ತೆ ಅಲ್ಲಿ ಮಾಡೋ ಮೀನು ಸಾಂಬಾರು.
ಹಾಗಾಗಿ ಅಲ್ಲಿ ಹೋಗಿ ಮೀನು ಸಾಂಬಾರಲ್ಲಿ ಊಟ ಮಾಡಿಕೊಂಡು ಅದಾದಮೇಲೆ ಈಗ ಮನೆ ಕಡೆ ಬರ್ತಾಯಿದ್ದೀವಿ. ಮಳೆ ಬೇರೆ ಅಲ್ವಾ ಫ್ರೆಂಡ್ಸ್, ನಿಜವಾಗ್ಲೂ ಮಳೆಯಲ್ಲಿ ಹೊರಗಡೆ ಹೋಗೋದು ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು. ನನಗಂತೂ ಹೊರಗಡೆ ಸುತ್ತಾಡಬೇಕು ಮಳೆಯಲ್ಲಿ ಅಂತ ಆಸೆ ಆಗುತ್ತೆ. ಮನೆಯಲ್ಲಿ ಇರೋರ್ಗೆ ಹಂಗೆ ಅನಿಸುತ್ತೆ, ಬಟ್ ಪಾಪ ಹೊರಗಡೆ ಕೆಲಸ ಮಾಡೋವಂಥವ್ರಿಗೆ ಯಾಕಪ್ಪ ಈ ಮಳೆ ಬಂದು ಹಿಂಗೆ ಹಿಂಸೆ ಕೊಡುತ್ತೆ ಅಂತ ಅನಿಸ್ಬೋದು. ಹಾಗೆ ಹೊರಗಡೆ ಅವತ್ತೆಲ್ಲ ಹೋಗಿ ಸ್ವಲ್ಪ ಅದು ಇದು ಕೆಲಸಗಳೆಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಸೂಪರಾಗಿರೋ ಮೀನು ಊಟ ಎಲ್ಲ ಮಾಡಿಕೊಂಡು ಮನೆಗೆ ಬಂದ್ವಿ. ಮತ್ತು ಯಾವುದು ವ್ಲಾಗ್ ಮಾಡಲೇ ಇಲ್ಲ ನಾನು. ರಾತ್ರಿ ಕೂಡ ಚೆನ್ನಾಗಿ ಮಳೆ ಬಂತು, ಹಾಗಾಗಿ ಅವಾಗ ಒಂದು ಕ್ಲಿಪ್ನ ತೊಗೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಮಳೆ ಬರ್ತಾಯಿದೆ. ರಾತ್ರಿ ಹನ್ನೊಂದು ಗಂಟೆಯಲ್ಲಿ ಇದನ್ನು ತೆಕ್ಕೊಂಡಿದ್ದು ವಿಡಿಯೋನ ನಾನು. ಮಳೆ ಹನ್ನೊಂದು ಗಂಟೆ ಮೇಲೆ ಚೆನ್ನಾಗಿ ಮಳೆ ಬರ್ತಾಯಿತ್ತು, ಅದನ್ನೇ ಹಾಗೆ ವಿಡಿಯೋದಲ್ಲಿ ಶೇರ್ ಮಾಡಿದೆ. ಅದಾದಮೇಲೆ ಮತ್ತೆ ನಾನು ಅವತ್ತು ವೀಡಿಯೋಸ್ ಯಾವುದು ಮಾಡ್ಕೊಳ್ಳೇ ಇಲ್ಲ. ಗುರುವಾರನೂ ಮಾಡಲಿಲ್ಲ, ಶುಕ್ರವಾರನೂ ಮಾಡಿಲ್ಲ, ಇವಾಗ ಶನಿವಾರ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಇವತ್ತು ಅಕ್ಕಿ ರೊಟ್ಟಿ ಮಾಡಿದ್ದೆ ಬ್ರೇಕ್ಫಾಸ್ಟಿಗೆ. ಅಕ್ಕಿ ರೊಟ್ಟಿ ಅದಾದಮೇಲೆ ರಾತ್ರಿ ಮಾಡಿದ ಸೊಪ್ಪಿನ ಪಲ್ಯ ಇತ್ತು ಸ್ವಲ್ಪ, ಅದ್ರ ಜೊತೆಗೆ ಸ್ವಲ್ಪ ಟೊಮೆಟೊ ಗೊಜ್ಜು. ಅಕ್ಕಿ ರೊಟ್ಟಿ ಟೊಮೆಟೊ ಗೊಜ್ಜು ಆಗಲಿ, ಎಣ್ಣೆ ಬದನೆಕಾಯಿ ಆಗಲಿ, ಖಾರ ಚಟ್ನಿ, ಕಾಯಿ ಚಟ್ನಿ ಅದೆಲ್ಲ ಅಕ್ಕಿ ರೊಟ್ಟಿಗೆ ಬೆಸ್ಟ್ ಕಾಂಬಿನೇಷನು. ಚಿಕನ್ ಸಾಂಬಾರು ಜೊತೆ ಅಕ್ಕಿ ರೊಟ್ಟಿ ತಿಂತಾಯಿದ್ರಂತೂ ಸೂಪರಾಗಿರುತ್ತೆ. ನಾನಿವಾಗ ಮಾಮೂಲಿಯಾಗಿ ಅಕ್ಕಿ ರೊಟ್ಟಿಗೆ ಟೊಮೆಟೊ ಗೊಜ್ಜು ಮಾಡಿಕೊಂಡು ತಿನ್ನೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವತ್ತು ಸ್ಯಾಟರ್ಡೆ ತನುಗೂ ಕೂಡ ಸ್ಕೂಲ್ ರಜಾ ಕೊಟ್ಟಿದ್ದರು. ತರ್ಡ್ ಸ್ಯಾಟರ್ಡೆ ಅವಳಿಗೆ ರಜಾ ಕೊಟ್ಬಿಡ್ತಾರೆ ಸ್ಕೂಲಲ್ಲಿ. ಅದರಲ್ಲೂ ತನುಗೆ ಬೇರೆ ಟೆಸ್ಟ್ ಬೇರೆ ನಡೀತಾ ಇದೆ, ಹಂಗಾಗಿ ಅವಳು ಪಾಪ ಓದ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿದ್ದಾಳೆ. ಇನ್ನು ಬರ್ತಾಳೆ, ಬಂದ ತಕ್ಷಣ ಓದ್ಕೊಳ್ಳೋದು, ಮತ್ತು ಬೆಳಗ್ಗೆ ಎದ್ದು ಓದ್ಕೊಳ್ಳೋದು, ಮತ್ತು ಸ್ಕೂಲ್ಗೆ ಹೋಗೋದು, ಟ್ಯೂಷನ್ಗೆ ಹೋಗೋದು, ಅವಳು ಫುಲ್ಲು ಬ್ಯುಸಿ ಆಗಿದ್ದಾಳೆ. ಅದ್ರ ಮಧ್ಯದಲ್ಲಿ ಅವಳನ್ನ ನೋಡಿ ನೋಡಿ ನಾನೇ ಸುಸ್ತಾಗ್ತಾ ಇದ್ದೀನಿ, ಪಾಪ ಅಷ್ಟು ಬೇಗ ಹೋಗಬೇಕು ಸ್ಕೂಲ್ಗೆ, ಮತ್ತು ಟ್ಯೂಷನ್ಗೆ ಹೋಗಬೇಕು, ಹಂಗೆ ಹಿಂಗೆ ಅಂತೇಳಿ. ಇನ್ನು ನನ್ನ ಹಸ್ಬೆಂಡು ಪಾಪ ಬೆಳಗ್ಗೆನೇ ಹೋಗಿದ್ರು ಡ್ಯೂಟಿಗೆ, ಮತ್ತು ಯಾಕೋ ಡ್ಯೂಟಿ ಸೆಟ್ ಆಗ್ತಾಯಿಲ್ಲ ಅಂತೇಳಿ ಮನೆಗೆ ಬಂದರು. ಬಂದಾದಮೇಲೆ ರೊಟ್ಟಿ ನೋಡು ತೆಳು ಗಟ್ಟಿ ಮಾಡಿದ್ದು, ದಪ್ಪ ಮಾಡಿದ್ಯಾ ರೊಟ್ಟಿ ಅಂದರು. ಇಲ್ಲ ತೆಳುವಾಗಿ ಮಾಡಿದ್ದೀನಿ ತಿನ್ನು ಅಂತ ಹೇಳ್ಬಿಟ್ಟು ಹೇಳ್ದೆ ನಾನು. ಹಾಗಾಗಿ ಸರಿ ಅಂತೇಳಿ ಅವ್ರು ಇವಾಗ ತಿಂತೀನಿ ಅಂತೇಳಿ ಕೂತ್ಕೊಂಡ್ರು. ಬೆಳಗ್ಗೆನೇ ಹೋಗಿ ಇಡ್ಲಿ ತಿಂದಿದ್ರಂತೆ, ಬೇಗ ಹೋಗಿದ್ರು. ಇವತ್ತು ಸ್ಯಾಟರ್ಡೆ ಆಗಿದ್ರಿಂದ ಇದು ಆಗಿದ್ದರಿಂದ ನಾನು ಕೂಡ ಸ್ವಲ್ಪ ಲೇಟಾಗೇ ಎದ್ದೆ. ಯಾಕಂದರೆ ನಾನು ಎದ್ದಾಗಲೇ ಒಂದು ನಿಜ ಹೇಳ್ಬೇಕಂದ್ರೆ ಎಂಟು ಗಂಟೆನೇ ಆಗಿತ್ತು. ಎಂಟು ಗಂಟೆಗೆ ಎದ್ದು ಆಮೇಲೆ ರೆಡಿಯಾಗಿ ನಾನು ಆಮೇಲೆ ರೊಟ್ಟಿ ಮಾಡ್ತಾಯಿದ್ದೀನಿ. ತನುನ ಕೂಡ ಎಂಟು ಮುಕ್ಕಾಲಿಗೆ ಎಬ್ಬಿಸಿದ್ದೀನಿ. ಡೈಲಿ ಅವಳು ನಾಲ್ಕು ಗಂಟೆ ಐದು ಗಂಟೆಗೆ ಎದ್ದಂತ ಇದ್ಲು. ಹಾಗಾಗಿ ಇವತ್ತೊಂದು ಸ್ವಲ್ಪ ನಿಧಾನಕ್ಕೆ ಎದಳ್ಳಿ, ಮಲ್ಕೊಳ್ಳಿ ಚೆನ್ನಾಗಿ ಅಂತೇಳಿ ಮಲಗಿಸ್ದೆ. ಮತ್ತು ಇನ್ನು ಸ್ಕೂಲ್ ಶುರುವಾದರೆ ಬೇಗ ಎದ್ದೇಳೋದು, ನಾ ಟೆಸ್ಟ್ ನಡೀತಾಯಿದೆ ಅಂತ ಬೇಗ ಅರ್ಲಿ ಮಾರ್ನಿಂಗ್ ಎದ್ದೇಳೋದು, ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಆದರೂ ಮಲಗಲ್ಲ, ಈ ರೀತಿ ಆಗ್ತಾಯಿತ್ತು. ಹಾಗಾಗಿ ಮಲಗಿಸ್ದೆ. ಇನ್ನು ನಾನು ರೊಟ್ಟಿ ಕೂಡ ಚೆನ್ನಾಗಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ನನಗೆ ಏನು ಅಕ್ಕಿ ರೊಟ್ಟಿ ನಂಗೆ ಅಷ್ಟೊಂದು ನಿಜವಾಗ್ಲೂ ಚೆನ್ನಾಗಿ ಮಾಡೋಕ್ಕೆ ಬರಲ್ಲ. ನಮ್ಮಮ್ಮ ಸೂಪರಾಗಿ ಅಕ್ಕಿ ರೊಟ್ಟಿ ಮಾಡ್ತಾರೆ. ನಮ್ಮ ಮನೇಲಿ ಜಾಸ್ತಿ ನಮ್ಮಮ್ಮ ಮಾಡೋದು ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಆ ಥರದ್ದೆಲ್ಲ ಜಾಸ್ತಿ ಮಾಡ್ತಾರೆ. ತೆಳುವಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ಕೈಯಲ್ಲೇ ಅಷ್ಟು ನೀಟಾಗಿ ತಟ್ತಾರೆ. ನಾನಿಲ್ಲಿ ಲಟ್ಟಣಿಗೆಯಲ್ಲಿ ಲಟ್ಸ್ಕೊಂಡು ಲಟ್ಟಿಸ್ಕೊಂಡು ತಟ್ತಾಯಿದ್ದೀನಿ. ಹಾಗೆ ತುಂಬ ಜನ ಲೆಫ್ಟ್ ಹ್ಯಾಂಡನ್ನು ಯೂಸ್ ಮಾಡ್ತೀರಾ ವಿಡಿಯೋದಲ್ಲಿ, ಲೆಫ್ಟ್ ಹ್ಯಾಂಡ್ ಅಂತ ಹೇಳ್ತೀರಾ. ಲೆಫ್ಟ್ ಹ್ಯಾಂಡ್ ಅಲ್ಲ, ಅದು ರೈಟ್ ಹ್ಯಾಂಡಲ್ಲೇ ನಾನು ಮಾಡೋದು, ಬಲದ ಕೈಯಲ್ಲೇ. ಆದರೆ ಅದು ವಿಡಿಯೋದಲ್ಲಿ ನನಗೆ ಮಿರರ್ ಆಪ್ಷನ್ ಇಲ್ಲ ನನ್ನ ಫೋನಲ್ಲಿ, ಹಂಗಾಗ್ಬಿಟ್ಟು ನಿಮಗೆ ಲೆಫ್ಟ್ ಹ್ಯಾಂಡ್ ಥರ ಕಾಣಿಸುತ್ತೆ. ಹಾಗೆಯೇ ತನುದು ಬ್ರೇಕ್ಫಾಸ್ಟ್ ಆಯಿತು. ಅವಳಿಗೂ ಬಿಸಿ ಬಿಸಿ ರೊಟ್ಟಿ ಹಾಕ್ಕೊಟ್ಟೆ. ಅವಳು ಕೂಡ ಇವಾಗ ತಿಂದ್ಬಿಟ್ಟು ಇನ್ನು ಅವಳಿಗೂ ಬರೀ ಬರ್ಕೊಳ್ಳೋದು, ಓದ್ಕೊಳ್ಳೋದು ಅದು ಇದು ಎಲ್ಲ ಇದೆ, ಅದನ್ನೆಲ್ಲ ಮಾಡ್ಕೊತ ಕೂತ್ಕೊತಾಳೆ. ಇನ್ನು ನಾನು ಬ್ರೇಕ್ಫಾಸ್ಟಿಗೆ ಹಾಕ್ಕೋತಾ ಇದ್ದೀನಿ. ಬ್ರೇಕ್ಫಾಸ್ಟು ಅಕ್ಕಿ ರೊಟ್ಟಿ ನನ್ನ ಫೇವ್ರೇಟು. ಹಂಗಾಗಿ ಅದರಲ್ಲೂ ಎರಡು ಪಲ್ಯ ಇತ್ತು ಇವತ್ತು. ಸೊಪ್ಪಿನ ಪಲ್ಯನೂ ಇತ್ತು. ಸೊಪ್ಪಿನ ಪಲ್ಯ ಅಂತೂ ನನಗಂತೂ ಅಷ್ಟು ಇಷ್ಟ ಫ್ರೆಂಡ್ಸ್. ನಿಜ ಹೇಳ್ಬೇಕಂದ್ರೆ ನನಗೆ ಏನಿಲ್ಲ, ಸಿಂಪಲಾಗಿ ಒಂದು ಒಗ್ಗರಣೆ, ಅಂದರೆ ಈರುಳ್ಳಿ ಟೊಮೆಟೊ ಎಲ್ಲ ಹಾಕ್ಕೊಂಡು ಒಂಚೂರು ಖಾರ ಪುಡಿ ಹಾಕ್ಕೊಂಡು ಸೊಪ್ಪೆಲ್ಲ ಹಾಕ್ಕೊಂಡು ಚೂರು ಕಾಯಿ ತುರಿ ಹಾಕ್ಕೊಂಡು ತಿನ್ಕೊಳ್ತಾ ಇದ್ದರೆ ನಂಗೆ ರೈಸ್ ಜೊತೆ ತಿನ್ನೋಕ್ಕೂ ಸೊಪ್ಪು ಆ ಥರ ಇಷ್ಟ ಆಗುತ್ತೆ, ಈ ಥರ ರೊಟ್ಟಿ ಜೊತೆ ತಿನ್ನೋಕ್ಕೂ ಇಷ್ಟ ಆಗುತ್ತೆ. ಟೊಮೆಟೊ ಗೊಜ್ಜು ಜೊತೆಯೂ ಸೂಪರಾಗಿರುತ್ತೆ ನೋಡಿ. ನಾನಿವಾಗ ಬ್ರೇಕ್ಫಾಸ್ಟ್ ಹಾಕ್ಕೊಂಡು ಕೂತಿದ್ದೀನಿ. ಇನ್ನು ತನು ಬರ್ಕೊಂಡು ಕೂತಿದ್ದಾಳೆ. ನನ್ನ ಹಸ್ಬೆಂಡ್ದು ಬ್ರೇಕ್ಫಾಸ್ಟ್ ಆಯಿತು. ರೊಟ್ಟಿ ಅಂತೂ ಸಖತ್ತಾಗಿತ್ತು. ಹಾಗೆಯೇ ನೀವು ಕೇಳಿದಂಥ youtube ಪೇಮೆಂಟ್ ಬಗ್ಗೆ ಏನಿದೆ ಅದ್ರ ಬಗ್ಗೆ ಎಲ್ಲ ನಾನು ಡೀಟೇಲಾಗಿ ಹೇಳ್ತೀನಿ. ಸೊ ವಿಡಿಯೋನ ನೋಡಿ ಪೂರ್ತಿಯಾಗಿ. ರೊಟ್ಟಿ ಕೂಡ ನೋಡಿ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ಅಂದರೆ ಗೊಜ್ಜು ಸ್ವಲ್ಪ ನೀರಾಗಿ ಮಾಡಿಬಿಟ್ಟಿದೆ, ಹಂಗಾಗಿ ಸ್ವಲ್ಪ ನೀರು ಥರ ಕಾಣ್ತಾಯಿದೆ ಅಷ್ಟೇ. Hi friends, welcome back. Friends, ತುಂಬ ಜನರ ಡೌಟು ನನ್ನ youtube ಪೇಮೆಂಟ್ ಬಗ್ಗೆ. ಹಂಗಾಗಿ ಇದರಲ್ಲಿ ಸ್ವಲ್ಪ ನಾನು ಡೀಟೇಲಾಗಿ ಹೇಳೋಣ. ಸ್ಕ್ರೀನ್ಶಾಟ್ ಕೂಡ ನಾನು ನಿಮ್ಗೆ ಸೈಡಲ್ಲಿ ಹಾಕ್ತೀನಿ, ನೀವು ಚೆಕ್ ಮಾಡ್ಕೊಳ್ಬೋದು. ಏನಪ್ಪ ಅಂದರೆ ನನಗೆ ಯೂಟ್ಯೂಬಲ್ಲಿ ಜಾಸ್ತಿ ದುಡ್ಡು ಬರಲ್ಲ ನಿಜ ಹೇಳ್ಬೇಕಂದ್ರೆ. ಮೋಸ್ಟ್ಲಿ ನನಗೆ ಬರಲ್ವೋ ಬೇರೆಯವ್ರಿಗೆ ಬರುತ್ತಾ ನನಗಂತೂ ಗೊತ್ತಿಲ್ಲ. ನಾನು ಹಬ್ಬಬ್ಬ ಅಂದರೆ ತಿಂಗಳಲ್ಲಿ ಒಂದು ಹತ್ತು ಹನ್ನೆರಡು ಹದಿನೈದು ವಿಡಿಯೋ ಹಾಕಿದರೆ ಹೆಚ್ಚು, ಅಷ್ಟು ಹಾಕಿದರೆ ಹೆಚ್ಚು. ಅಷ್ಟು ಹಾಕಿದರೂ ಕೂಡ ನಂಗೆ ಅಷ್ಟೊಂದು ಅಮೌಂಟ್ ಬರೋದಿಲ್ಲ. ಹಂಡ್ರೆಡ್ ಡಾಲರ್ ಮಾಡೋದಕ್ಕೆ ನನಗೆ ಮೂರು ತಿಂಗಳಾಗ್ತಾಯಿದೆ. ಮೂರು ತಿಂಗಳಾದರೂ ಹಂಡ್ರೆಡ್ ಡಾಲರ್ ಮಾಡ್ತಾಯಿಲ್ಲ. ಹಂಡ್ರೆಡ್ ಡಾಲರ್ ಅಂತಂದರೆ ಇವಾಗ ಏನು ಪ್ರೆಸೆಂಟ್ ಎಷ್ಟಿದೆ, ಎಂಟು ಸಾವಿರ ತನಕ ಇದೆಯೇನೋ ಹಂಡ್ರೆಡ್ ಡಾಲರ್, ಎಂಟು ಸಾವಿರದ ನೂರು ಎಂಟು ಸಾವಿರದ ಇನ್ನೂರ ಇದೆ ಅಷ್ಟು. ಎಂಟು ಸಾವಿರದ ನೂರು ಇನ್ನೂರು ದುಡಿಯೋದಕ್ಕೆ ಮೂರು ತಿಂಗಳು ವೆಯ್ಟ್ ಮಾಡಬೇಕು ಯೂಟ್ಯೂಬಲ್ಲಿ. ಸುಮ್ಮನೆ ಮನೇಲಿ ಖಾಲಿ ಇದ್ದೀನಲ್ವ ಅಂತೇಳ್ಬಿಟ್ಟು ಒಂದೊಂದು ಸತಿ ಯೂಟ್ಯೂಬ್ ಮಾಡೋಕ್ಕೆ ಬೇಜಾರಾಗುತ್ತೆ, ಅಯ್ಯೋ ದುಡ್ಡೇ ಬರಲ್ಲ ಏನಕ್ಕೆ ಮಾಡೋಣ ವೀಡಿಯೋಸು ಅಂತ ಅನಿಸುತ್ತೆ. ಆದ್ರೂ ಆರು ವರ್ಷದಿಂದ ವೀಡಿಯೋಸ್ ಮಾಡಿದ್ದೀನಿ ಮತ್ತು ಇಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಬಿಡಬಾರ್ದು ಅನ್ನೋ ಒಂದು ಇದಕ್ಕೆ ಆವಾಗವಾಗ ವೀಡಿಯೋಸ್ ಮಾಡ್ತಾಯಿದ್ದೀನಿ. ನನಗೆ ಇತ್ತೀಚೆಗೆ ಒಂದು ಎರಡು ವರ್ಷದಿಂದ ಕಂಟಿನ್ಯೂ ಆಗಿ ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ಚೂರು ನನಗೆ ಹಂಗೆ ಹಿಂಗೆ ಹೆಲ್ತ್ ಆಗಿದ್ದು ಮತ್ತು ಕಾಲು ಒಂಚೂರು ಪೇಯ್ನ್ ಆಗಿದ್ದು, ಹಂಗಾಗ್ಬಿಟ್ಟು ನಾನು ಸ್ವಲ್ಪ ತುಂಬಾ ಕಂಟ್ರೋಲ್ ಮಾಡಿಬಿಟ್ಟೆ ವೀಡಿಯೋಸ್ ಮಾಡೋದು. ಇನ್ನು ಹೊರಗಡೆ ನಾನು ಎಲ್ಲೂ ಹೋಗಲ್ಲ ಜಾಸ್ತಿ, ಮನೇಲೇ ಇದ್ಬಿಟ್ಟಿದ್ದೀನಿ. ಇನ್ನು ತನುನು ಟೆಂತ್ ಆಗಿರೋದ್ರಿಂದ ಇನ್ನು ಅವಳ ಕಡೆನೂ ಗಮನ ಅದು ಇದು ಅಂದ್ಕೊಂಡು ಇನ್ನು ರೆಗ್ಯುಲರಾಗಿ ನನ್ನ ರೋಟೀನ್ ನೀವು ನೋಡಿದ್ದೀರ, ಸೊ ಅದೇ ಥರ ಸೇಮ್ ಇರುತ್ತೆ. ಇನ್ನು ಸೇಮ್ ವೀಡಿಯೋಸ್ ಏನು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿಲ್ಲ. ಇನ್ನು ಸ್ಪೆಷಲ್ ಅಡುಗೆ ಅದು ಇದೂ ನಾನು ಜಾಸ್ತಿ ಏನು ಮಾಡ್ತಾಯಿಲ್ಲ.
ಹಾಗಾಗಿ ಯಾವುದಾದ್ರು ಕೂಡ ಸರಿ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡೋಕ್ಕಾಗ್ತಾಯಿಲ್ಲ. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ನೋಡಿ, ನನ್ನ ಹಸ್ಬೆಂಡ್ಗೆ ಒಂಚೂರು ಹುಷಾರಿಲ್ಲ, ಹಾಸ್ಪಿಟಲಿಗೆ ಹೋಗಿದ್ವಿ ಅಂತ. ಅದಕ್ಕೆ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು. ಕಮೆಂಟ್ ಏನಪ್ಪ ಅಂತಂದರೆ, ಯಾರು ಸತ್ರು ಬೇಕಾದ್ರೆ ವಿಡಿಯೋಸ್ ಮಾಡಾಕ್ತೀರಾ, ಯಾರು ಏನಾದರೂ ಕೂಡ ನೀವು ವಿಡಿಯೋ ಮಾಡಾಕ್ತೀರಾ, ದುಡ್ಡು ಬರುತ್ತಲ್ಲ ಯೂಟ್ಯೂಬಲ್ಲಿ, ದುಡ್ಡುಗೋಸ್ಕರ ವಿಡಿಯೋ ಮಾಡ್ತೀರಾ ಹಂಗೆ ಹಿಂಗೆ ಅಂತ. ಹೌದು, ವಿಡಿಯೋಸ್ ಮಾಡೋದೇ ದುಡ್ಡಿಗೋಸ್ಕರ. ಒಂದಷ್ಟು ದುಡ್ಡು ಬಂದರೆ ಏನಾದರೂ ಏನಕ್ಕಾದರೂ ಹೆಲ್ಪ್ ಆಗುತ್ತಂತಲೇ ವಿಡಿಯೋಸ್ ಮಾಡೋದು. ಬಟ್ ಏನಪ್ಪ ಅಂದರೆ, ಎಲ್ಲ ಫ್ಯಾಮಿಲಿ ಮ್ಯಾಟ್ರುಗಳನ್ನ ಅವ್ರು ಸತ್ರು ಇವ್ರು ಸತ್ರು ಹಂಗೆ ಹಿಂಗೆ ಅಂತೆಲ್ಲ ನಾನು ಹಾಕೋದಿಲ್ಲ. ನಂದು ಏನಿದೆ ಹಾಕುವಂಥದ್ದನ್ನು ಹಾಕೋಕ್ಕಾಗುತ್ತಾ, ಇದನ್ನ ಹಾಕ್ಬೋದಾ ಬೇಡವಾ ಅಂಥೇಳಿ. ಎಲ್ಲದಕ್ಕಿಂತ ಮುಖ್ಯ ಫ್ಯಾಮಿಲಿ. ಯೂಟ್ಯೂಬನ್ನು ಪಕ್ಕಕ್ಕಿಟ್ಟರೆ ಫ್ಯಾಮಿಲಿ ಅನ್ನೋದೇನಿದೆ ನಮ್ಮ ಪರ್ಸ್ನಲ್ ಲೈಫು, ಅದು ಭಾಳ ಮುಖ್ಯ. ಅದನ್ನು ತಂದು ಪಬ್ಲಿಕ್ಕಲ್ಲಿ ನಾವು ಎಲ್ಲ ವಿಷಯಗಳನ್ನು ಕೂಡ ನಾವು ಶೇರ್ ಮಾಡೋಕ್ಕಾಗಲ್ಲ. ಎಷ್ಟನ್ನು ಮಾತ್ರ ಶೇರ್ ಮಾಡಬೇಕು ಅಷ್ಟನ್ನೇ ಶೇರ್ ಮಾಡೋಕ್ಕಾಗೋದು. ನಮಗೂ ಸಾಕಷ್ಟು ಕಷ್ಟ, ನೋವು, ನಲಿವು ಎಲ್ಲದೂ ಇದೆ. ಎಲ್ಲದನ್ನು ನಾನು ಹೇಳ್ತಾ ಹೋದರೆ ಒಂದು ಇನ್ನೂರು ಎಪಿಸೋಡ್ ಮಾಡ್ಬೋದು, ಅಷ್ಟಿದೆ ನನಗೂ ಕಷ್ಟ. ಅದನ್ನೆಲ್ಲ ಹೇಳ್ಕೊಂಡು ಸಿಂಪತಿ ಗಿಟ್ಟಿಸ್ಕೋಬೇಕು, ಇನ್ನೊಂದು ಗಿಟ್ಟಿಸ್ಕೋಬೇಕು, ಹಂಗೆ ಹಿಂಗೆ ಅಂತೆಲ್ಲ ಏನಿಲ್ಲ. ನಾರ್ಮಲಿ ಲೈಫಲ್ಲಿ ಏನಾಗ್ತಾಯಿದೆ, ಏನು ಹೋಗ್ತಾಯಿದೆ ಜೀವನದಲ್ಲಿ, ಅದನ್ನು ಮಾತ್ರ ಹೇಳಿದ್ದೀನಿ ಅಷ್ಟೇ. ಹಸ್ಬೆಂಡಿಗೆ ಚೂರು ಜ್ವರ ಇತ್ತು ಅವತ್ತು, ಸ್ವಲ್ಪ ಹೊಟ್ಟೆ ನೋವು ಜ್ವರ ಎಲ್ಲ ಇತ್ತು, ಕರ್ಕೊಂಡೋಗಿದ್ದೆ. ಅದಾದಮೇಲೆ ನೆನ್ನೆನೂ ಹುಷಾರಿಲ್ಲ, ಮೊನ್ನೆನೂ ಹುಷಾರಿಲ್ಲ, ನಿನ್ನೆ ಮೊನ್ನೆ ಎರಡು ದಿನ ಜ್ವರ. ಹಿಂಗೆ ರೆಗ್ಯುಲರಾಗಿ ಅವ್ರಿಗೆ ಹುಷಾರೇ ಇಲ್ಲ ತುಂಬ ದಿನದಿಂದ. ಆದರೂ ಪಾಪ ಒಂದು ಎರಡು ಒಂದು ದಿವಸ ರೆಸ್ಟ್ ಮಾಡೋದು, ಒಂದು ದಿವಸ ಡ್ಯೂಟಿಗೆ ಹೋಗೋದು, ಹಂಗೆ ಮಾಡ್ತಾರೆ. ಇನ್ನು ಅದ್ರ ಜೊತೆಗೆ ಇನ್ನು ನಾನೊಂಚೂರು ಅದು ಇದು ಕೆಲಸ ಏನಿರುತ್ತೆ ನಂದು youtube ಕೆಲಸ, ಅದನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಯೂಟ್ಯೂಬಲ್ಲಿ ಪೇಮೆಂಟ್ ಎಷ್ಟು ಬರುತ್ತಪ್ಪ ಅಂದರೆ, ನಾನು ತಿಂಗಳ ತಿಂಗಳ ಪೇಮೆಂಟ್ ಬರೋಲ್ಲ ನನಗೆ. ಮೂರು ತಿಂಗ್ಳಿಗೆ ಒಂದೇ ಸತಿ ನಂಗೆ ಪೇಮೆಂಟ್ ಬರೋದು. ಒಂದೊಂದು ಸತಿ ಮಾತ್ರ ಚೆನ್ನಾಗಿ ವೀಡಿಯೋಸ್ ಓಡ್ತು ಹಂಗೆ ಹಿಂಗೆ ಅಂತಂದರೆ ಎರಡು ತಿಂಗ್ಳಿಗೆ ಒಂದು ಸತಿ ಬರುತ್ತೆ. ನಾನು ಸ್ಕ್ರೀನ್ಶಾಟ್ ಈ ಕಡೆ ಪಕ್ಕದಲ್ಲಿ ಸ್ಕ್ರೀನ್ ವೀಡಿಯೋನೇ ಶೇರ್ ಮಾಡಿದ್ದೀನಿ ನೋಡಿ, ರೆಕಾರ್ಡು ನೀವೇ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ನನಗೆ ಎಷ್ಟು ಬರುತ್ತೆ ಪೇಮೆಂಟು ಏನು ಅಂತೇಳಿ. ಏನಂದರೆ ಏನು ಹಾಕಿದ್ರೆ ದುಡ್ಡು ದುಡ್ಡು ಬರುತ್ತಂದರೆ ಏನು ಬೇಕಾದ್ರೂ ಮಾಡ್ತೀರಾ, ಏನು ಬೇಕಾದ್ರೂ ದುಡ್ಡಿಗೋಸ್ಕರ ಏನು ಬೇಕಾದರೂ ಮಾಡೋದಾಗಿದ್ದರೆ ಬೇರೆ ಬೇರೆ ಕೆಲಸಗಳಿದೆ ಮಾಡೋದಕ್ಕೆ. ಏನು ಯೂಟ್ಯೂಬಲ್ಲಿ ನಮ್ಮ ಫ್ಯಾಮಿಲಿ ಹಿಂಗಿದೆ, ಆರು ವರ್ಷದಿಂದ ವೀಡಿಯೋಸ್ ಮಾಡ್ಕೊಂಬಂದಿದ್ದೀನಿ. ಯೂಟ್ಯೂಬಲ್ಲಿ ದುಡ್ದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸ್ಟಾರ್ಟಿಂಗಲ್ಲೆಲ್ಲ ನಾನು ದುಡ್ದಿದ್ದೀನಿ. ನಾನು ಊರಲ್ಲಿದ್ದಾಗೆಲ್ಲ ನನಗೆ ಅದೇ ಹದಿನೈದು ಸಾವಿರ, ಹತ್ತು ಸಾವಿರ, ಹದಿನೇಳು, ಇಪ್ಪತ್ತೆರಡು ಸಾವಿರ ತನಕ ಸಂಬಳ ಪೇಮೆಂಟ್ ತಗೊಂಡಿದ್ದೀನಿ. ಇನ್ನು ನಾನು ಮಾಡಿರೋ ಪ್ರಮೋಷನ್ ವೀಡಿಯೋಸ್ ಏನಿದೆ ಅಜ್ಮೀರ ಫ್ಯಾಷನು ಅದು ಇದು, ಅದರಲ್ಲೂ ಕೂಡ ನಂಗೆ ದುಡ್ಡು ಕೊಟ್ಟೇ ಪ್ರಮೋಷನ್ ಕೊಡೋದು. ಆ ಇಂಡಸ್ ವ್ಯಾಲಿಯಲ್ಲಿ ನಿಮಗೆ ದುಡ್ಡು ಕೊಡ್ತಾರೆ. ಇಂಡಸ್ ವ್ಯಾಲಿ ಪ್ರಾಡಕ್ಟಲ್ಲಿ ಪ್ರಾಡಕ್ಟ್ ಮಾತ್ರ ಕೊಡ್ತಾರೆ, ನನಗೆ ದುಡ್ಡು ಕೊಡಲ್ಲ. ಬೇರೆ ಯೂಟ್ಯೂಬರ್ಸಿಗೆ ದುಡ್ಡು ಕೊಡ್ತಾರೋ ಏನೋ ನಂಗೆ ಗೊತ್ತಿಲ್ಲ. ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬರ್ ಇರೋರಿಗೆ ಪಾತ್ರೆನೂ ಕೊಟ್ಟು ದುಡ್ಡು ಕೊಡ್ತಾರೋ ಏನೋ. ನಾನು ಏನಾದರೂ ಒಂದು ಮಾಡಬೇಕಲ್ಲ ವೀಡಿಯೋಸ್ ಅಂತೇಳಿ ಅವ್ರು ಕೇಳ್ತಾರೆ ಮಾಡಿ ಮಾಡಿ ಅಂತ. ಹಂಗಾಗಿ ಏನಾದರೂ ಬೇಕಾಗಿರೋ ಪಾತ್ರೆಗಳನ್ನ ತೊಗೊಂಡು ವೀಡಿಯೋಸ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಇಷ್ಟೇ. ಅದು ಬಿಟ್ಬಿಟ್ರೆ ದುಡ್ಡಿಗೆ ವಿಡಿಯೋ ಮಾಡ್ಬೋದು ರೆಗ್ಯುಲರಾಗಿ ಹಂಗೆ ಹಿಂಗೆ ಅದು ಇದು ಅದು ಇದು ಫ್ಯಾಮಿಲಿದು ಅದು ಇದು ಅಂತೆಲ್ಲ ಶೇರ್ ಮಾಡ್ಬೋದು. ಬಟ್ ಏನಕ್ಕೆ ನಾನು ಅದೇ ಎಲ್ಲ ಇದು ಮಾಡೋದು? ನನ್ನ ಮಗಳು ದೊಡ್ಡವಳಾಗ್ತಾ ಬರ್ತಾ ಇರ್ತಾಳೆ, ಅವಳನ್ನ ಜಾಸ್ತಿ ಜಾಸ್ತಿ ವೀಡಿಯೋಸಲ್ಲಿ ತೋರಿಸೋದು, ಬೇರೆ ಬೇಡದಿಲ್ದಿರೋ ವಿಚಾರಗಳನ್ನು ಹೇಳೋದು, ಅದು ಇದು ಯಾಕೆ ಬೇಕು ಅಂತೇಳಿ ನಾನು ಏನು ಕೂಡ ಹೇಳಲ್ಲ. ನನಗೂ ಬೇಕಾದಷ್ಟು ಕಷ್ಟಗಳಿದೆ, ಬೇಕಾದಷ್ಟು ನೋವಿದೆ.
ಅದು ಇದು ನನಗೂ ನನಗೆ ಹೇಳ್ಬೇಕಂದ್ರೆ ಜನವರಿ, ಫೆಬ್ರವರಿ, ಮಾರ್ಚ್, ಈ ಜೂನ್ ತನಕ ಯಾರು ತಿಂಗಳಿಂದ ನನ್ನ ಲೈಫಲ್ಲಿ ಯಾವುದೂ ಸರಿ ಇಲ್ಲ. ನಿಜ ಹೇಳ್ಬೇಕಾದ್ರೆ ಯಾವುದೂ ಬ್ಯಾಲೆನ್ಸ್ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ಎಲ್ಲದೂ ಒಂಥರ ಹೆಂಗಾಗಿದೆ ಅಂದರೆ ಒಂಥರ ಮೆಸ್ಸಿ ಮೆಸ್ಸಿ ಥರ ಆಗಿದೆ ಲೈಫೇ, ಹಂಗಾಗಿದೆ. ಆದ್ರೂ ಇವತ್ತು ಚೆನ್ನಾಗಿರ್ತೀವಿ, ನಾಳೆ ಇನ್ನೇನಾದ್ರು ಪ್ರಾಬ್ಲಮ್ ಆಗುತ್ತೆ. ಇವತ್ತು ಚೆನ್ನಾಗಿರ್ತೀವಿ, ನಾಳೆ ಇನ್ನೇನಾದರೂ ಪ್ರಾಬ್ಲಮ್ ಆಗ್ತಾಯಿರುತ್ತೆ. ಬಟ್ ಬಂದಿದ್ದೆಲ್ಲ ಬರ್ತಾ ಇರಲಿ, ದೇವ್ರ ದಯೆ, ಎಲ್ಲ ಒಳ್ಳೇದಾಗುತ್ತೆ ಅನ್ನೋ ಒಂದು ಫ್ಯೂಚರಲ್ಲಿ ಎಲ್ಲ ಚೆನ್ನಾಗಿರ್ತೀವಿ ಅನ್ನೋ ಒಂದು ನಂಬಿಕೆ ಮೇಲೆ ಲೈಫ್ ಹೋಗ್ತಾ ಇದೆ ಅಷ್ಟೇ. ಅದು ಬಿಟ್ಬಿಟ್ಟು ಎಲ್ಲದನ್ನು ಬಂದು ಯೂಟ್ಯೂಬಲ್ಲಿ ದುಡ್ಡುಗೋಸ್ಕರ ಹೇಳ್ತೀವಿ, ದುಡ್ಡುಗೋಸ್ಕರ ಏನು ದುಡ್ಡು ಬರ್ತಿದೆ <laughs> ನೋಡಿ ನೀವೇ ಸ್ಕ್ರೀನ್ ರೆಕಾರ್ಡಲ್ಲಿ ಬರೋದಷ್ಟೇ. ಅದರಲ್ಲಿ ಇನ್ನೇನು ನಾನು ನೀವು ದುಡ್ಡುಗೋಸ್ಕರ ಹೇಳಕ್ಕೆ ಬರಲಿ. ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೋತಾರೆ, ಅರ್ಥ ಮಾಡ್ಕೊಂಡಿದ್ದಾರೆ ಅರ್ಥ ಮಾಡ್ಕೊಳ್ಳಲ್ಲ. ಬಟ್ ಹೊಸ್ದಾಗಿ ಯೂಟ್ಯೂಬ್ ಮಾಡಬೇಕು ಅನ್ನೋರು ರೆಗ್ಯುಲರಾಗಿ ವೀಡಿಯೋಸ್ ಮಾಡಿ, ರೆಗ್ಯುಲರಾಗಿ ಏನಾದರೂ ಸ್ಪೆಷಲ್ ಸ್ಪೆಷಲಾಗಿ ನೀವು ಏನಾದರೂ ಮಾಡ್ಕೊತಾ ಬನ್ನಿ. ನನಗೆ ನಿಜ ಹೇಳ್ಬೇಕಂದ್ರೆ ಮೂವತ್ತ್ಮೂರು ಡಾಲರು, ಮೂವತ್ತೆಂಟು ಡಾಲರು, ಈ ತಿಂಗಳು ಮೂವತ್ತೆಂಟು ಡಾಲರ್ ತನಕ, ಒಂದು ಲಾಸ್ಟ್ ಮಂತ್ ಮೂವತ್ತ್ಮೂರು ಡಾಲರು, ಅದರಿಂದೇನೋ ಬಂದಿದೆ ನೋಡಿ ಎಷ್ಟು ಬಂದಿದೆ, ಅಷ್ಟೇ ಬಂದಿರೋದು. ಅದು ಬಿಟ್ಟರೆ ನಂಗೆ
ವಾಯ್ಸು ಹಾಗೆಯೇ ಬ್ರೇಕ್ ಆಗ್ತಾಯಿದೆ, ಹಂಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಿಜ ಹೇಳ್ಬೇಕಂದ್ರೆ ನೂರು ಡಾಲರ್ ಮಾಡೋದು ಎಷ್ಟು ಕಷ್ಟ ಇದೆ. ಪ್ರತಿ ತಿಂಗಳು ನೂರು ಡಾಲರ್ ಮಾಡೋಕ್ಕೆ ಸಾಧ್ಯನೇ ಆಗಿಲ್ಲ ನನಗೆ. ಎಷ್ಟೋ ದಿನ ಆಗೋಗ್ಬಿಡ್ತು, ಎಷ್ಟೋ ತಿಂಗಳುಗಳಾಯಿತು, ನಾನು ಒಂದು ತಿಂಗಳು ಕೂಡ ನೂರು ಡಾಲರ್ ಮಾಡೋಕ್ಕಾಗಿಲ್ಲ. ಒಂದು ಐದು ಸಾವಿರ ಆರು ಸಾವಿರ ವ್ಯೂಸ್ ತುಂಬ ಕಡಿಮೆ ಬರುತ್ತೆ ನನಗೆ. ಐದು ಸಾವಿರ, ಆರು ಸಾವಿರ, ಎಂಟು ಸಾವಿರ, ಯಾವುದಾದ್ರೂ ಒಂದೊಂದು ವೀಡಿಯೋ ಮಾತ್ರ ಒಂದು ಒಂಬತ್ತು ಸಾವಿರ ಹತ್ತು ಸಾವಿರ ತನಕ ಹೋಗಿದೆ ಅಷ್ಟೇ. ಒಂದು ಐದು ಸಾವಿರ ಆರು ಸಾವಿರ ಬಂತು ಅಂದರೆ ಅದು ಬರೋದೇ ಒಂದು ಒಂದೂವರೆ ಡಾಲರು. ಹೈಯೆಸ್ಟ್ ಅಂದರೆ ಒಂದು ಹತ್ತು ಸಾವಿರ ವ್ಯೂಸ್ ಬಂತು ಅಂದರೆ ನಾಲ್ಕು ಐದು ಡಾಲರ್ ಬರುತ್ತೆ. ಹತ್ತು ಸಾವಿರ ವ್ಯೂಸ್ ತನಕ ಹೋಗೋದೇ ಇಲ್ಲ ಎಲ್ಲ ವೀಡಿಯೋ. ಹಂಗಾಗಿ ಹಂಡ್ರೆಡ್ ಡಾಲರ್ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಸೊ ಯಾರಾದರೂ ಹೊಸ್ದಾಗಿ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ನೀವು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಹಾಕಿ. ಈಗೇನು ತುಂಬ ಜನ ಹೊಸ ಯೂಟ್ಯೂಬರ್ಸ್ ಬಂದಿದ್ದಾರೆ, ಎಲ್ಲರೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡಿ ಕೆಲವರೆಲ್ಲ ರೀಚ್ ಆಗಿದ್ದಾರೆ. ನೀವು ಕೂಡ ಟ್ರೈ ಮಾಡ್ಬೋದು.
ಹಾಗೆ ಫ್ರೆಂಡ್ಸ್, ವಿಡಿಯೋ ಕೂಡ ಬ್ಲಿಂಕ್ ಬ್ಲಿಂಕ್ ಆಗಿ ವಾಯ್ಸ್ ಹಂಗಂಗೆ ಕಟ್ ಆಗ್ತಾ ಇದೆ. ವಾಯ್ಸು ಜಾಸ್ತಿ ಹೊತ್ತು ಮಾತಾಡಿದ್ರೆ ಇದು ಹಿಂಗೆ ಆಗುತ್ತೆ. ಫೋನು ಫೋನ್ ಕೂಡ ಚೇಂಜ್ ಮಾಡಬೇಕು. ಒಂದು ನಾಲ್ಕು ವರ್ಷ ಆಗ್ತಾ ಬಂತು, ಮೂರು ವರ್ಷ ನಾಲ್ಕು ವರ್ಷ ಆಗ್ತಾ ಬಂತು, ಫೋನ್ ಕೂಡ ಚೇಂಜ್ ಮಾಡಬೇಕು. ಓಕೆ, ನಾನು ಹೇಳಿದ್ನಲ್ವ ಫ್ರೆಂಡ್ಸ್, ಹೊಸ್ದಾಗಿ ಯಾರು ಟ್ರೈ ಮಾಡೋದಾದ್ರೆ ಯೂಟ್ಯೂಬ್ನ ಟ್ರೈ ಮಾಡ್ಬೋದು. ಈಗೇನು ಹೊಸ ಹೊಸ ಯೂಟ್ಯೂಬರ್ಸ್ ತುಂಬ ಜನ ಇದ್ದಾರೆ, ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತಾರೆ ಅವರು. ಚೆನ್ನಾಗಿ ಒಳ್ಳೆ ನೀಟಾಗಿ ವೀಡಿಯೋಸ್ ಹಾಕಿದರೆ ನಿಜವಾಗ್ಲೂ ಖಂಡಿತ ರೀಚ್ ಆಗ್ತೀರಾ. ಸೊ ಯೂಟ್ಯೂಬ್ ಯಾರು ಬೇಕಾದರೂ ಮಾಡ್ಬೋದು, ಯಾರು ಇವರೇ ಮಾಡಬೇಕು ಅವರೇ ಮಾಡಬೇಕು ಅಂತಲ್ಲ. ಹಾಗೆ ಯೂಟ್ಯೂಬ್ ವೀಡಿಯೋಸ್ ಮಾಡೋದು ಸುಲಭನೂ ಅಲ್ಲ ನಿಜವಾಗ್ಲೂ. ಎಷ್ಟು ನೀಟಾಗೆಲ್ಲ ಆರ್ಗನೈಸ್ ಮಾಡಿಕೊಂಡು ಕಂಟೆಂಟ್ ವೀಡಿಯೋಗಳನ್ನ ಕರೆಕ್ಟಾಗಿ ಕೊಟ್ಕೊಂಬರ್ಬೇಕು. ಯಾಕಂದರೆ ನಾವು ಯೂಟ್ಯೂಬ್ ಮಾಡೋಕ್ಕೆ ಶುರು ಮಾಡಿದಾಗ ತುಂಬ ಕಡಿಮೆ ಯೂಟ್ಯೂಬರ್ಸು, ಹಂಗಾಗಿ ನಾವೆಲ್ಲ ಹೆಂಗೋ ರೀಚಾಗಿ ಇಲ್ಲಿ ತನಕ ಬಂದುಬಿಟ್ಟು. ಬಟ್ ಈಗ ಅಯ್ಯಪ್ಪ ಎಲ್ಲ ಬೇಕಾದಷ್ಟು ಜನ ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತಾರೆ. ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ರೆ ಎಷ್ಟು ಚೆನ್ನಾಗಿ ವೀಡಿಯೋಸ್ ಹಾಕ್ತಾರೆ, ಯೂಟ್ಯೂಬಲ್ಲಿ ಎಷ್ಟು ಚೆನ್ನಾಗಿ ವೀಡಿಯೋಸ್ ಹಾಕ್ತಾರೆ. ಹಂಗಾಗಿ ಕಾಂಪಿಟೇಷನ್ ಜಾಸ್ತಿ ಇದೆ.
ವೀಡಿಯೋಸ್ ಯಾರಾದ್ರು ಹೊಸ್ದಾಗಿ ಮಾಡಬೇಕು ಅಂದರೆ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳನ್ನ, ಕರೆಕ್ಟಾಗಿ ವೀಡಿಯೋಗಳನ್ನ ಮಾಡ್ಕೊಳ್ಳಿ, ಖಂಡಿತ ರೀಚ್ ಆಗ್ತೀರಾ. ಹಾಗೆ ಫ್ರೆಂಡ್ಸ್, ನನಗೆ ತುಂಬ ವರ್ಷದಿಂದ ಕಮೆಂಟ್ಸ್ ಹಾಕ್ತಾಯಿದ್ರು ಖುಷಿ ಖುಷಿ ಅನ್ನೋ ಒಂದು ಅಕೌಂಟಿಂದ. ಸೊ ಇವತ್ತು ಅವ್ರ ಮಗನ ಬರ್ತಡೇ ಅಂತೆ, ಟ್ವೆಂಟಿ ಫಸ್ಟ್ ಇವತ್ತು ಸ್ಯಾಟರ್ಡೆ, ಜೂನ್ ಟ್ವೆಂಟಿ ಫಸ್ಟು. ಇವತ್ತು ಅವ್ರ ಮಗ ಪುರುಷೋತ್ತಮ್ ಬರ್ತಡೇ, ಅವ್ರು ವಿಶ್ ಮಾಡಿ ಅಂತ ಕೇಳಿದರು. Happy birthday Purushottam, God bless you. ಯಾವಾಗಲೂ ಖುಷಿ ಖುಷಿಯಾಗಿರಿ, ಆರೋಗ್ಯವಾಗಿ, ದೇವ್ರು ನಿಮಗೆಲ್ಲ ರೀತಿ ಒಳ್ಳೇದು ಮಾಡಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆಯೇ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿದ್ದೀರಾ ಎಲ್ರಿಗೂ ಕೂಡ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮ್ಯಾಕ್ಸಿಮಮ್ ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ನಾನು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನನ್ನ ಲೈಫ್ ಇರೋದೇ ಹೀಗೆ, ನನ್ನ ಲೈಫ್ ಸ್ಟೈಲ್ ಹೆಂಗಿದೆ ಹಂಗೇ ವಿಡಿಯೋ ಶೇರ್ ಮಾಡ್ತೀನಿ. ದುಡ್ಡಿಗೆ ಅಂತಲೇ ಯೋಚನೆ ಮಾಡ್ತಾ ಹೋದರೆ ಡೈಲಿ ಡೈಲಿ ದಿನಾನೂ ವೀಡಿಯೋಸ್ ಹಾಕ್ಬೋದು. ಅದನ್ನೇ ನಿಮಗೆ ತೋರಿಸಿದ್ದನ್ನೇ ಡೈಲಿ ಏನು ವೀಡಿಯೋಸ್ ತೋರಿಸೋದು ಅಂತೇಳಿ ನಾನು ವೀಡಿಯೋಸ್ ಅಷ್ಟೊಂದು ನಾನು ರೆಗ್ಯುಲರಾಗಿ ವೀಡಿಯೋಸ್ ಹಾಕ್ತಾಯಿಲ್ಲ. ಯಾರೆಲ್ಲ ಇಷ್ಟು ವರ್ಷದಿಂದ ನನ್ನನ್ನು ಪ್ರೀತಿಸಿ ಸಪೋರ್ಟ್ ಮಾಡಿ ನನಗೆ ಮೊನ್ನೆ ಅಷ್ಟೊಂದು ಜನ ವಿಶ್ ಮಾಡಿದ್ದೀರಾ, ನಿಜವಾಗ್ಲೂ ತುಂಬ ತುಂಬ ಖುಷಿಯಾಯಿತು. ಮೋಸ್ಟ್ಲಿ ನಿಮ್ಮೆಲ್ಲರ ಬ್ಲೆಸ್ಸಿಂಗಿಂದನೇ ನಮ್ಮ ಲೈಫು ಏನೋ ಏನೇ ಕಷ್ಟ ಬಂದ್ರೂ ಚೆನ್ನಾಗಿ ಹೋಗ್ತಾ ಇದೆ. ಗಂಡ ಹೆಂಡತಿ ಸಂಬಂಧ ಅನ್ನೋದೇನಿದೆ ನೋಡಿ, ಅದು ತುಂಬ ಚೆನ್ನಾಗಿದೆ ದೇವರ ಆಶೀರ್ವಾದದಿಂದ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಅರ್ಥ ಮಾಡ್ಕೊಳ್ಳೋ ಅಂಥ ಒಳ್ಳೆ ಗಂಡ, ದೇವರು ಆಶೀರ್ವಾದದಲ್ಲಿ ದೇವರು ನನಗೆ ಏನೇ ಕಷ್ಟ ಕೊಟ್ರು ದೇವರು ನನಗೆ ಒಂದೇ ಒಂದು ಒಳ್ಳೇದು ಮಾಡಿದ್ದಾನೆ ಅಂದರೆ ಅದು ನನ್ನ ಮಗಳು. ಸೊ ನನಗೊಬ್ಬಳು ಒಳ್ಳೆ ಮಗಳು ಎಲ್ಲ ದೇವರ ಆಶೀರ್ವಾದದಿಂದ ಸಿಕ್ಕಿದೆ. ನಿಮ್ಮ ಬ್ಲೆಸ್ಸಿಂಗಿಂದ ನನ್ನ ಲೈಫ್ ಇನ್ನೂ ಕೂಡ ಚೆನ್ನಾಗಿರುತ್ತೆ ಅಂತ ನಂಬ್ತೀನಿ. Thank you so much. ಯಾರೆಲ್ಲ ಇಷ್ಟು ವರ್ಷದಿಂದ ಪ್ರೀತಿ ಕೊಟ್ಟು ನಂಗೆ ಸಪೋರ್ಟ್ ಮಾಡ್ಕೊಂಬಂದಿದ್ರೆ ಎಲ್ರಿಗೂ ಕೂಡ thank you so much. Bye.